Hi, welcome to my channel Electrical Tech Kannada. ಇವತ್ತಿನ ವಿಡಿಯೋದಲ್ಲಿ ಎಲೆಕ್ಟ್ರಿಕಲ್ ಫೈನಲ್ ಫಿಟ್ಟಿಂಗ್ ಮಾಡ್ತಾ ಇರೋಂಥದ್ದು. ಇದೆರಡು ಸ್ಪಾಟ್ಲೈಟ್ ಬರ್ತದೆ, ಆ ಕಡೆ ಹ್ಯಾಂಗಿಂಗು, ಮಧ್ಯದಲ್ಲಿ ಫ್ಯಾನು, ನಾಲ್ಕು ಸ್ಪಾಟ್ಲೈಟು, ಎಂಟ್ರೆನ್ಸ್ ಲೈಟ್ ಸ್ವಿಚ್ಚು. ಇದು ಕೆಲಸ ಮಾಡ್ತಿರುವಂಥದ್ದು. ಇಲ್ಲಿ ಕಾಟಿಗೆ ವೈರಿಂಗು ಎಲ್ಲ, ಫ್ಯಾನ್ ಡಿಮ್ಮರು, ಸಾಕೆಟು, ಮಾಸ್ಟರ್ ವೈರಿಂಗು ಎಲ್ಲ ಸ್ವಿಚ್ ಎಲ್ಲ ಇಲ್ಲೇ ಬರುತ್ತೆ. ವಾಲ್ ಪಾಯಿಂಟ್ ಇಲ್ಲೊಂದಿದೆ, ಆ್ಯಂಗಲ್ ಹೋಲ್ಡ್ರು ಇಲ್ಲೊಂದಿದೆ. ಇದು ಬಾತ್ರೂಮ್ ಸ್ವಿಚ್ಚು ಈ ಜಾಗದಲ್ಲಿ ಬರ್ತದೆ. ಇಲ್ಲಿ ಸ್ಪಾಟ್ ಲೈಟ್ ಬರ್ತದೆ ಮೇಲೆ. ಇದು ಮಿರರ್ ಪಾಯಿಂಟ್ ಬರುತ್ತೆ. ಇಲ್ಲಿ ಸರ್ಫೇಸ್ ಲೈಟ್ ಹಾಕ್ತೀವಿ ಟಾಪ್ಗೆ. ಇಲ್ಲಿ ಪ್ಲಗ್ ಸ್ವಿಚ್ ಎಲ್ಲ ಇಲ್ಲಿ ಬರುತ್ತೆ. ಹಾಗೆ ಎಲೆಕ್ಟ್ರಿಕಲ್ ಗೀಸರ್ಗೆ ಇಲ್ಲಿ ಪ್ರಾಸೆಂಟ್ ಸಾಕೆಟ್ ಕೊಟ್ಟುಂಟು. ನಾಲು ಇಲ್ಲಿ ಫ್ಯಾನು, ನಾಲ್ಕು spot light, wall point, distribution box, entrance switch ಎಲ್ಲ ಇಲ್ಲಿ ಬರ್ತದೆ. ಯು ಪಿ ಎಸ್ಗೆ ಸ್ವಿಚ್ ನೀವೇ. ಇದು T V, T V point, room, puja room, puja room switch ಇಲ್ಲಿದೆ. ಇಲ್ಲೊಂದು ಲೈಟ್ ಪೂಜಾ ರೂಮಲ್ಲಿ, ಅಲ್ಲೊಂದು ಪ್ಲಗ್ ಬರುತ್ತೆ. ಅಲ್ಲೊಂದಿದೆ ರೂಮ್. ಇದು ಡೈನಿಂಗ್ ಹಾಲ್ ಎಲ್ಲ ಕಂಬೈಂಡು. ಅಲ್ಲೊಂದು ಸ್ವಿಚ್ ಬರ್ತದೆ. ಇಲ್ಲಿ ವಾಲಲ್ಲಿ ಪಾಯಿಂಟು, ಸೀಲಿಂಗಲ್ಲೇ ಫ್ಯಾನ್ ಪಾಯಿಂಟು. ಇದೊಂದು ಬಾತ್ರೂಮ್ ಇದೆ, ಬಾತ್ರೂಮ್ ಸ್ವಿಚ್ಚು. ಹಾಗೆ ಸೀಲಿಂಗ್ ಪಾಯಿಂಟು ಇಲ್ಲಿ, ಮತ್ತು ಗೀಸರ್ ಪಾಯಿಂಟಿಗೆಲ್ಲ ಎಲ್ಲ ಬಿಟ್ಟುಂಟು. ಎರಡು ಸ್ಪಾಟ್ ಲೈಟ್, ಒಂದು ಫ್ಯಾನ್ ಪಾಯಿಂಟು. ಇದು ಇದೊಂದು ರೂಮ್ ಇದೆ. ಅಲ್ಲಿ ಕಾಟ್ ಹತ್ರ ಅಲ್ಲಿ ಬರುತ್ತೆ ಸ್ವಿಚ್ಚು, ವಾಲ್ ಪಾಯಿಂಟ್ ಇಲ್ಲಿ, ಫ್ಯಾನ್ ಪಾಯಿಂಟು, ಎರಡು ವಾಲ್ ಪಾಯಿಂಟ್ ಇದೆ. ಇದು ಎಂಟ್ರೆನ್ಸ್ ಲೈಟ್ ಸ್ವಿಚ್ಚು. ಇದು ಕಿಚನು. ಕಿಚನಲ್ಲಿ ಇಲ್ಲಿ ಫ್ರಿಜ್ ಇದೆ. ಇಲ್ಲೆಲ್ಲ ಪ್ಲಗ್ ಇಲ್ಲಿ ಬರುತ್ತೆ. ಇಲ್ಲಿ ಪ್ಯೂರಿಫೈಗೆ ಒಂದು ಸಾಕೆಟ್ ಬರ್ತದೆ. ಇಲ್ಲಿ angle holder, C surface light fit ಮಾಡುಂಟು. Out side out side ಇಲ್ಲೆಲ್ಲ ಸ್ಪಾಟ್ ಲೈಟ್ ಫಿಟ್ ಮಾಡ್ತೀವಿ. ಅದಾದ್ಮೇಲೆ ಇನ್ನೊಂದು ವೀಡಿಯೋ ಹಾಕ್ತೀವಿ. ಪಾಂಡು ಓಕೆ.
ಎಲ್ಲ ಬೆಲ್ ಪಾಯಿಂಟ್ ಎಲ್ಲ ಸುತ್ತ ಲೈಟ್ ಇದೆ. ಇಲ್ಲಿ ಈಗ ಸೀಲಿಂಗಲ್ಲಿ ಮೂರು ಪಾಯಿಂಟ್ ಬಿಟ್ಬಿಟ್ಟಿದ್ದು. ಹಂಗೆ ಮೋಟ್ರ್ ಗೇಜ್ ಒಳಗಡೆ ಬಿಟ್ಟರೆ ಪಾಯಿಂಟ್ ಹಾಕ್ಬೇಕು. ಮತ್ತು ಈ ಪಿಲ್ಲರ್ಗಳೇ ಇಲ್ಲೊಂದು ಲೈಟು, ಇಲ್ಲೊಂದು ಲೈಟು, ಇಲ್ಲೊಂದು ಸ್ಪಾಟ್ ಲೈಟ್ ಕಾಣ್ತಾ ಇತ್ತು. ಇಲ್ಲಿ ಬೆನ್ನ ಬೆಲ್ ಕಂಟ್ರೋಲು ಮತ್ತು ಟು ವೈರಿಂಗ್ ಒಂದು ಬರ್ತದೆ. ಓಕೆ, ಇಲ್ಲಿ ಮೂರು ಪಾಯಿಂಟ್, ಇಲ್ಲಿ ಎರಡು ಪಾಯಿಂಟ್ ಪಲ್ದು ಸೀಲಿಂಗಲ್ಲಿ ನಾಲ್ಕು ಸ್ಪಾಟ್ ಲೈಟ್, ಒಂದು ಫ್ಯಾನ್ ಪಾಯಿಂಟು. ಈಗ ಅಲ್ಲಿ ಇಲ್ಲಿ ಬೆಲ್ ಪಾಯಿಂಟ್ ಬರ್ತದೆ, ಎರಡು ಸ್ಪಾಟ್ ಲೈಟ್, ಒಂದು ಫ್ಯಾನ್ ಪಾಯಿಂಟು. ಇದು ಟಿ ವಿ ಸಾಕೆಟು. ಇಲ್ಲಿ ಇದ್ರ ಕಂಟ್ರೋಲ್ ಬೇರೆ ಕಡೆ ಬರುತ್ತೆ. ಓಕೆ, ಹ್ಞೂ ಇನ್ನೆಲ್ಲ ಫಿಟ್ಟಿಂಗ್ ಹಾಕ್ಬಿಟ್ಟಿದ್ನ ಫಿಟ್ಟಿಂಗ್ ಮಾಡಿ ಇನ್ನೊಂದು ವೀಡಿಯೋನ ಮಾಡಾಕ್ತೀನಿ. ಡಿಸ್ಟ್ರಿಬ್ಯೂಷನ್ ಎಲ್ಲ ಎಲ್ಲ ಟೋಟಲ್ ಫಿಟ್ಟಿಂಗ್ ಎಲ್ಲ ಹಾಕಿದ್ಮೇಲೆ ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. Thank you for watching Electrical Tech Kannada.